ನಮಸ್ಕಾರ. 2024-25ನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗುವುದರಿಂದ ಶಾಲೆಗಳು ಪ್ರಾರಂಭವಾದ ನಂತರ ಮೊದಲು ಸೇತುಬಂಧವನ್ನು ನಡೆಸಿಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿಗೆ ಸಂಬಂಧಿಸಿದಂತೆ ಪ್ರೀ ಟೆಸ್ಟ್ಗೆ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂಡು ಬರೋಣ. ಒಂದು ಮಾದರಿಯಾಗಿರುವಂಥ ಪ್ರಶ್ನೆ ಪತ್ರಿಕೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಆಗಿರುವಂಥದ್ದಾಗಿರ್ತದೆ. ಮೊದಲು ಪ್ರೀ ಟೆಸ್ಟ್ ನಡೆಸಿ, ಆನಂತರ ಸೇತುಬಂಧ ತರಗತಿಗಳು ನಡೆಸಿ, ಆನಂತರ ಪೋಸ್ಟ್ ಟೆಸ್ಟ್ ಅನ್ನು ನಡೆಸ್ಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಹೀಗಾಗಿ ಮೊದಲು ಪ್ರೀ ಟೆಸ್ಟ್ಗೆ ಸಂಬಂಧಿಸಿದಂತೆ ಇಲ್ಲಿ ನಾವು ಪ್ರಿಪರೇಷನ್ ಮಾಡ್ಕೊಂಡು ಬರೋಣ. ಇದು 9ನೇ ತರಗತಿಯ ಒಂದು ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರುವಂಥದ್ದು, ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಹೆಸರನ್ನ ಖಾಲಿ ಬಿಟ್ಕೊಂಡಿರುವಂಥದ್ದು. ಸೇತುಬಂಧ 2024-25 ಪ್ರಶ್ನೆಗಳು 20 ಇರುವಂಥದ್ದಾಗಿದೆ. ಸಮಯಾವಕಾಶ 45 ನಿಮಿಷಗಳಾಗಿರುವಂಥದ್ದು. ಇಲ್ಲಿ ಪ್ರಶ್ನೆಗಳಿಗೆ ಅಂಕಗಳನ್ನು ಹಂಚಿಕೆ ಮಾಡಿಲ್ಲ. ವಿದ್ಯಾರ್ಥಿಯು ಯಾವ ಒಂದು ಪ್ರಶ್ನೆಗಳಿಗೆ ಅಟೆಂಡ್ ಮಾಡಿದ್ದಾನೆ, ಸರಿಯಾಗಿ ಉತ್ತರಿಸಿದ್ದಾನೆ, ಅದನ್ನು ಪರಿಗಣಿಸಿಕೊಳ್ಳಬೇಕಾಗಿರೋದ್ರಿಂದ ಅಂಕಗಳ ಹಂಚಿಕೆ ಇರುವುದಿಲ್ಲ. ಹಾಗಾಗಿ ಆಯಾ ಪ್ರಶ್ನೆಯ ಸಂಖ್ಯೆಯನ್ನು ಹಾಕೊಂಡು ಉತ್ತರಿಸಿದ್ದಾನ ಇಲ್ವೋ ಅನ್ನೋದನ್ನು ಒಂದು ಚಾರ್ಟ್ ಮಾಡ್ಕೊಳ್ಬೇಕಾಗುವುದಾಗಿರೋದ್ರಿಂದ ಬಿಟ್ಟಿದ್ದೇವೆ. ಇಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಮೊದಲನೇ ಪ್ರಶ್ನೆ, ಆಧಾರ ಎಂದರೇನು, ಅವುಗಳ ಎರಡು ವಿಧಗಳನ್ನು ಬರೆಯಿರಿ ಅಂತ ಕೇಳಿರುವುದು. ಎರಡನೇ ಪ್ರಶ್ನೆ, ಪ್ರಾಕ್ತನ ಅಥವಾ ಪುರಾತತ್ವ ಆಧಾರಗಳು ಯಾವುವು? ಮೂರನೇ ಪ್ರಶ್ನೆ, ಸಿಂಧೂ ನದಿ ನಾಗರಿಕತೆಯ ಪ್ರಮುಖ ನೆಲೆಗಳನ್ನು ಹೆಸರಿಸಿ. ನಾಲ್ಕನೇ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಯು ಯಾವ ನದಿ ದಡದಲ್ಲಿ ಬೆಳೆದು ಬಂದಿತು? ಐದನೇ ಪ್ರಶ್ನೆ, ಪ್ರಾಚೀನ ಕಾಲದಲ್ಲಿ ಉತ್ತರ ಭಾರತದಲ್ಲಿ ಆಳ್ವಿಕೆ ಮಾಡಿದ ಸಾಮ್ರಾಜ್ಯಗಳು ಯಾವುವು? ಆರನೇ ಪ್ರಶ್ನೆ, ಕದಂಬರ ಸಾಮ್ರಾಜ್ಯ ಹೇಗೆ ಸ್ಥಾಪನೆಯಾಯಿತು? ಏಳನೇ ಪ್ರಶ್ನೆ, ಪೌರತ್ವ ಎಂದರೇನು? ಎಂಟನೇ ಪ್ರಶ್ನೆ, ಪ್ರಜಾಪ್ರಭುತ್ವ ಎಂದರೇನು? ಇನ್ನು ಒಂಬತ್ತನೇ ಪ್ರಶ್ನೆ, ಪಂಚಾಯಿತಿಗಳ 4 ಕಾರ್ಯಗಳನ್ನು ಬರೆಯಿರಿ. 10ನೇ ಪ್ರಶ್ನೆ, ಪಂಚಾಯಿತಿಗಳ ಆದಾಯದ ಮೂಲಗಳಾವು? ಇನ್ನು 11ನೇ ಪ್ರಶ್ನೆ, ಸಂಸ್ಕೃತಿ ಎಂದರೇನು? 12ನೇ ಪ್ರಶ್ನೆ, ಸಮಾಜದ ಪ್ರಕಾರಗಳನ್ನು ಬರೆಯಿರಿ. 13ನೇ ಪ್ರಶ್ನೆ, ಭೂಮಿ ವಿಶಿಷ್ಟ ಗ್ರಹ ಏಕೆ? 14ನೇ ಪ್ರಶ್ನೆ, ಅಕ್ಷಾಂಶ ಮತ್ತು ರೇಖಾಂಶಗಳು ಎಷ್ಟು? 15ನೇ ಪ್ರಶ್ನೆ, ವಾಯುಗೋಳದ ರಚನೆ 5 ವಲಯಗಳನ್ನು ಹೆಸರಿಸಿ. 16ನೇ ಪ್ರಶ್ನೆ, ಶಿಲಾಗೋಳ ಎಂದರೇನು? 17ನೇ ಪ್ರಶ್ನೆ, ಅರ್ಥಶಾಸ್ತ್ರ ಎಂದರೇನು? 18ನೇ ಪ್ರಶ್ನೆ, ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳನ್ನು ಬರೆಯಿರಿ. 19ನೇ ಪ್ರಶ್ನೆ, ವ್ಯವಹಾರ ಎಂದರೇನು? 20ನೇ ಪ್ರಶ್ನೆ, ಪಾಲುದಾರಿಕೆ ವ್ಯವಹಾರ ಸಂಘಟನೆಯ ಅನಾನುಕೂಲಗಳೇನು ಅಂತ ಹೇಳಿ ಕೇಳಿರುವಂಥದ್ದು. ಹೀಗೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ 20 ಪ್ರಶ್ನೆಗಳನ್ನು ಒಳಗೊಂಡಿರುವಂಥದ್ದಾಗಿರುತ್ತದೆ. ಈ ಎಲ್ಲ ಪ್ರಶ್ನೆಗಳ ಮಾದರಿ ಉತ್ತರಗಳ ವಿಡಿಯೋಗಳು ಬೇಕಂದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂಬರುವಂಥ ವಿಡಿಯೋಗಳಲ್ಲಿ ಆ ಉತ್ತರಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಇತರ ತರಗತಿಗೆ ಸಂಬಂಧಿಸಿದಂತಹ ಪ್ರೀ ಟೆಸ್ಟ್ನ ಪ್ರಶ್ನೆ ಪತ್ರಿಕೆಗಳನ್ನು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಲಿಂಕ್ ಕಾಣಿಸ್ತಾ ಇರ್ತದೆ, ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.